ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಅನ್ನದ ಜೊತೆ ಕೆಲವೊಂದು ಆಹಾರಗಳನ್ನ ಅಪ್ಪಿ ತಪ್ಪಿಯೂ ತಿನ್ನಬಾರ್ದು. ಅದು ನಿಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ನಾನು ಈಗ ಹೇಳೋ ಕೆಲವೊಂದು ಆಹಾರಗಳನ್ನ ನೀವು ಅನ್ನದ ಜೊತೆ ತಿಂತಾ ಇದ್ರೆ ಈಗಲೇ ಬಿಟ್ಬಿಡಿ, ಯಾವುದೇ ಕಾರಣಕ್ಕೂ ನೆಗ್ಲಿಜೆನ್ಸಿ ಬೇಡ. ಹಾಗಾದ್ರೆ ಅನ್ನದ ಜೊತೆ ಯಾವ ಆಹಾರಗಳನ್ನ ತಿನ್ನಬಾರ್ದು, ತಿಂದ್ರೆ ಏನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೆಯದು ಅನ್ನ ಮತ್ತು ಹಣ್ಣು. ಶಾಕ್ ಆಗ್ಬೇಡಿ, ಹಣ್ಣು ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಅವುಗಳಲ್ಲಿರುವಂತಹ ಮಲ್ಟಿ ವಿಟಮಿನ್ಗಳು ಆರೋಗ್ಯಕ್ಕೆ ತುಂಬಾನೇ ಪ್ರಯೋಜನಕಾರಿ. ಆದ್ರೆ ಹಣ್ಣುಗಳನ್ನ ಅನ್ನದ ಜೊತೆ ತಿನ್ನಬಾರ್ದು. ಇದೆರಡರನ್ನ ಒಟ್ಟಿಗೆ ತಿಂದ್ರೆ ಜೀರ್ಣಕ್ರಿಯೆಯ ಮೇಲೆ ಪರಿಣಾಮ ಬೀರುತ್ತೆ. ಜೀರ್ಣಕ್ರಿಯೆ ಸರಿಯಾಗಿಲ್ಲ ಅಂತ ಅಂದ್ರೆ ಏನಾಗುತ್ತೆ, ಯಾವೆಲ್ಲ ಸಮಸ್ಯೆ ಆಗುತ್ತೆ ಅನ್ನೋದು ನಿಮಗೂ ಕೂಡ ಚೆನ್ನಾಗಿ ಗೊತ್ತು. ಹೀಗಾಗಿ ಊಟ ಆದ ಸ್ವಲ್ಪ ಸಮಯದ ನಂತರ ಹಣ್ಣುಗಳನ್ನ ತಿಂದ್ರೆ ಒಳ್ಳೇದು. ನಂಬರ್ ಟೂ, ಟೀ ಕುಡಿಯೋದು ಅಪಾಯಕಾರಿ. ವೀಕ್ಷಕರೇ, ನಿಮ್ಗೇನಾದ್ರೂ ಊಟ ಆದ ತಕ್ಷಣ ಟೀ ಕುಡಿಯೋ ಅಭ್ಯಾಸ ಇದ್ರೆ ಇವತ್ತೇ ಬಿಟ್ಬಿಡಿ. ಇದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಕೆಲವರಿಗೆ ಈ ಅಭ್ಯಾಸ ಇರುತ್ತೆ, ಆದ್ರೆ ಇದು ಕೆಟ್ಟ ಅಭ್ಯಾಸ. ಈ ರೀತಿ ಮಾಡೋದ್ರಿಂದ ಹೊಟ್ಟೆ ಉಬ್ಕೊಳ್ಳುತ್ತೆ, ಗ್ಯಾಸ್ ಸಮಸ್ಯೆ ಉಂಟಾಗತ್ತೆ. ಈ ಸಮಸ್ಯೆ ಆದ್ರೆ ಎಷ್ಟು ಕಿರಿಕಿರಿ ಆಗತ್ತೆ ಅನ್ನೋದು ನಿಮ್ಗೆ ಗೊತ್ತಿದೆ. ಇನ್ನು ಮೂರನೇದು, ಅನ್ನದ ಜೊತೆ ಚಪಾತಿ ಒಳ್ಳೇದಲ್ಲ. ಶಾಕ್ ಆಗ್ತಾ ಇದೆಯಾ? ಕೆಲವರು ಏನ್ ಮಾಡ್ತಾರೆ ಅಂತ ಅಂದ್ರೆ ಅನ್ನ ಹಾಗೂ ಚಪಾತಿಯನ್ನ ಒಟ್ಟಿಗೆ ತಿಂತಾರೆ. ಈ ಅಭ್ಯಾಸ ಒಳ್ಳೇದಲ್ಲ. ಈಗ ನೀವು ಹೇಳ್ಬೋದು, ನಾನ್ ತಿಂತೀನಿ, ನಂಗೇನೂ ಆಗಿಲ್ಲ ಅಂತ, ಇದರಿಂದ ಜೀವಕ್ಕೇನೂ ಅಪಾಯ ಇಲ್ಲ. ಆದ್ರೆ ಅನ್ನ ಹಾಗೂ ಚಪಾತಿಯಲ್ಲಿ ಗ್ಲೈಸೆಮಿಕ್ ಇಂಡೆಕ್ಸ್ ಅಂಶ ಹೆಚ್ಚಾಗಿರುತ್ತೆ. ಹೀಗಾಗಿ ಎರಡನ್ನ ಒಟ್ಟಿಗೆ ತಿನ್ನೋದು ಒಳ್ಳೇದಲ್ಲ. ಹೀಗ್ ಮಾಡಿದ್ರೆ ಹೊಟ್ಟೆಯಲ್ಲಿ ಸಮಸ್ಯೆ ಆಗ್ಬೋದು. ಅದಕ್ಕಿಂತ ಮುಖ್ಯವಾಗಿ ನಿಮ್ಮ ತೂಕ ಹೆಚ್ಚಾಗುವಂತ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸರಿಯಾಗಿ ಕೇಳಿಸ್ಕೊಳ್ಳಿ, ತೂಕ ಹೆಚ್ಚಾಗಬಹುದು. ತೂಕ ಹೆಚ್ಚಾದ್ರೆ ಆಮೇಲೆ ಆ ತೂಕವನ್ನ ಇಳಿಸ್ಕೊಳ್ಳೋದು ತುಂಬಾನೇ ಕಷ್ಟ. ಜೊತೆಗೆ ತೂಕ ಹೆಚ್ಚಾಯ್ತು ಅಂತ ಅಂದ್ರೆ ಅದು ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ನೀವು ಡುಮ್ ಡುಮ್ಗೆ ಆಗ್ಬಾರ್ದು ಅಂತ ಅಂದ್ರೆ ಹೀಗೆ ಇವೆರಡರನ್ನ ಒಟ್ಟಿಗೆ ತಿನ್ನೋದನ್ನ ಅವಾಯ್ಡ್ ಮಾಡಿ ಒಂದ ಅನ್ನ ತಿನ್ನಿ, ಇಲ್ಲ ಚಪಾತಿ ತಿನ್ನಿ. ಕೊನೆಯದಾಗಿ ಆಲೂಗೆಡ್ಡೆ. ಅನ್ನಕ್ಕೆ ಸಾಧಾರಣವಾಗಿ ಎಷ್ಟೋ ಜನ ಆಲೂಗೆಡ್ಡೆ ಸಾಂಬಾರು ಅಥವಾ ಪಲ್ಯ ಮಾಡಿ ತಿಂತಾರೆ. ಆದ್ರೆ ಇದು ಒಳ್ಳೇದಲ್ಲ. ಯಾಕೆ ಅಂತ ಅಂದ್ರೆ ಈ ಎರಡರಲ್ಲೂ ಕೂಡ ಕ್ಯಾಲರಿ ತುಂಬಾ ಇರುತ್ತೆ. ಹೀಗಾಗಿ ಇವೆರಡರನ್ನ ಒಟ್ಟಿಗೆ ತಿನ್ನೋದ್ರಿಂದ ತೂಕ ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ಇವೆರಡರನ್ನ ಒಟ್ಟಿಗೆ ತಿನ್ನೋದನ್ನ ಆದಷ್ಟು ಅವಾಯ್ಡ್ ಮಾಡಿ. ವೀಕ್ಷಕರೇ, ನಾನೀಗ ಹೇಳಿದ ಎಲ್ಲಾ ಆಹಾರಗಳು ಕೂಡ ಆರೋಗ್ಯಕ್ಕೆ ಕೆಟ್ಟದ್ದು ಅಂತ ಹೇಳ್ತಾ ಇಲ್ಲ.
ಕೆಲವೊಂದು ರಾಂಗ್ ಕಾಂಬಿನೇಷನ್ ಆಗಿರುತ್ತೆ ಅಷ್ಟೇ. ಇದರಿಂದ ನಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಹೀಗಾಗಿ ನಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ ಅಂದಾಗ ಅವನ್ನ ಆದಷ್ಟು ಅವಾಯ್ಡ್ ಮಾಡಿ ಅಷ್ಟೇ. ತೂಕ ಹೆಚ್ಚಾಗಿ ನಂತರ ಪಾಡ್ ಪಡೋದಕ್ಕಿಂತ ಆ ರಾಂಗ್ ಕಾಂಬಿನೇಷನ್ ಅನ್ನ ಅವಾಯ್ಡ್ ಮಾಡೋದು ತುಂಬಾನೇ ಒಳ್ಳೇದು. ವೀಕ್ಷಕರೇ, ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡುವುದನ್ನ ಮರಿಬೇಡಿ. ಜೊತೆಗೆ ಮತ್ತೊಂದು ಹೊಸ ಮತ್ತೊಂದು ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.